ನೋಡಿ ಸರ್, ಹೋಸು ಬರೀ ನಾನ್ ಸ್ಟಾಪ್ ಗಾಡಿಗಳೇ ಇರೋದು. ನಾವು ಒಂದು ಬಸ್ಸಿಗೂ ಹತ್ತಂಗಿಲ್ಲ.
ಈಗ ಅದೇ ಈಗ.
ಅಡ್ಡ ಹಾಕ್ಬೇಕ ಅಂತ ಬೇಜಾರಾಕದಾರಲ್ಲ ಎಲ್ಲರೂ. ಭಾಳ ದಿವಸ ಆತು ನಾನು ಹೇಳ್ತಿದ್ದೆ, ನಾನು ಫೋನ್ ಮಾಡಿಲ್ಲ, ಮಹೇಶ್ ಮಾಡಿನಿ, ಲಕ್ಷ್ಮಣ ಮಾಡಿಲ್ಲ, ಹೋಗ್ತೀನಿ.
ಯಾರು ಬಂದ್ರ ಈಗ?
ಅವರು ಬರ್ಲಿ, ಇವರು ಹೊನ್ನಾಳಿಯರು, ಇವರಿಗೆ ರಿಕ್ವೆಸ್ಟ್ ಮಾಡಿ ಹೇಳ್ಬೇಕು.
ನಮಸ್ತೆ. ಇವತ್ತು ಗೋವಿನಕೋವಿ ಗ್ರಾಮದ ಅಂದರೆ ವಿದ್ಯಾರ್ಥಿಗಳು ತಾವು ಶಿವಮೊಗ್ಗ ಹೋಗೋರು ಇರಬೇಕು ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ಬಸ್ ತಡೆಯುವ ಕೆಲಸ ಆಗಿದೆ ಇಂದು ಅಂತೇಳಿ ಯಾಕಾಯ್ತು?
ಸರ್, ಶಿವಮೊಗ್ಗ ಬಸ್ಸು, ಶಿವಮೊಗ್ಗ ಹೋಗೋರು ನಾವು ಇದು ತುಂಬ ಜನ ಇದ್ದೀವಿ. ಹರಿಹರ, ದಾವಣಗೆರೆ, ಹೊನ್ನಾಳಿ ಈಗ ಈ ರೂಟಲ್ಲಿ ಓಡಾಡೋ ಹೆಚ್ಚಿನದಾಗಿ ನಾನ್ ಸ್ಟಾಪ್ ಬಸ್ ಬೋರ್ಡ್ಗಳನ್ನ ಹಾಕೊಂಡು ಓಡಾಡ್ತಿದ್ದಾರೆ. ಸರಿಯಾದ ಟೈಮಿಗೆ ಬಸ್ ಬರ್ತಾ ಇಲ್ಲ. ಬೇರೆ ಡಿಸ್ಟಿಕ್ಕಿನ ಬಸ್ಗಳು ಬರೋವು ನಮ್ಮ ಅವು ಜಾಸ್ತಿ ಆಗ್ತಿದೆ ಪ್ಯಾಸೆಂಜರ್ ಸಂಖ್ಯೆ. ಅವರು ಸ್ಟಾಪ್ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಶಿವಮೊಗ್ಗ, ಹರಿಹರ, ಹೊನ್ನಾಳಿ ನಾನ್ ಸ್ಟಾಪ್ ಗಾಡಿಗಳನ್ನ ತಡೆ ಮಾಡಿದ್ದೀವಿ.
ಕೆಲವೊಂದು ನಾನ್ ಸ್ಟಾಪ್ ಗಾಡಿಗಳಿಗೆ ಅದಕ್ಕೆ ತಡೆ ಒಡ್ಡುವಂಥದ್ದು ಯಾರಿಗೂ ಕೂಡ ಹಕ್ಕಿಲ್ಲ ಒಂದು.
ಹೌದು.
ಸರ್, ಇಲ್ಲಿ ಒಂದು
ರಾಜ್ಯದ ಹೆದ್ದಾರಿ ಬಸ್ಗಳು ಏನಿದಾವೆ ನಾನ್ ಸ್ಟಾಪ್ ಹೊರತುಪಡಿಸಿ, ಅಂದ್ರೆ ದಾವಣಗೆರೆ ಟು ಶಿವಮೊಗ್ಗ ಅನ್ನೋ ಬಸ್ಗಳನ್ನ ಅವಕ್ಕೆ ಸರ್ಕಾರನೇ ತಡರಹಿತ ಅಂತ ಹೇಳಿಕೊಟ್ಟಿದೆ. ಇನ್ನು ಉಳ್ಕಿದ ಬಸ್ಗಳಿಗೆ ತಾವು ಬೇಕು ಅನ್ನೋದು ವಾದನ ಅಂತ.
ಸರ್, ಇನ್ನೂ ಹೆಚ್ಚಿನದಾಗಿ ಬಸ್ಗಳು ಬೇಕು. ತಡೆರಹಿತ ಸಂಖ್ಯೆಗಳನ್ನ ಹೆಚ್ಚಾಗಿ ಮಾಡಿದ್ದಾರೆ. ಆ ಪ್ರಾಬ್ಲಮಿಂದ ನಾವು ತಡೆರಹಿತ ತಡೆ ಹಿಡಿದಿರೋದು ಇವತ್ತು.
ಗಂಟೆ ಒಂದೊಂದು ನಾನ್ ಸ್ಟಾಪ್ ಬಿಡೋದು, 5 ನಿಮಿಷ.
30 ನಿಮಿಷಕ್ಕೊಂದು ತಡೆರಹಿತ ಮಾಡಬೇಕಿರೋದು. ಇವರು 5 ನಿಮಿಷ, 10 ನಿಮಿಷದೊಳಗೆ ಗಾಡಿಗಳು ಬರ್ತಾ ಇದೆ. ನಮಗೆ ಅವರ ಪ್ರಾಬ್ಲಮಿಂದ, ಅವ್ರ ಬಸ್ ಬರ್ತಿರೋದ್ ಕಡೆಯಿಂದ ಬೇರೆ ಡಿಸ್ಟಿಕ್ಕಿಂದ ಬಸ್ ಬರೋವೆಲ್ಲ ಲೇಟ್ ಆಗ್ತಿದೆ. ನಾವು ಕರೆಕ್ಟ್ ಸಮಯಕ್ಕೆ ಕೆಲ್ಸಕ್ಕೆ ಹೋಗ್ತಕ್ಕಾಗ್ತಾಯಿಲ್ಲ, ಮಕ್ಕಳು ಎಕ್ಸಾಮಿಗೆ ಹೋಗೋಕ್ಕಾಗ್ತಾಯಿಲ್ಲ. ತುಂಬ ಜನಕ್ಕೆ ಭಾರಿ ತೊಂದರೆಗಳಾಗಿದ್ದಾವೆ.
ನಾವು ಕಾಲೇಜಿಗೆ ಹೋಗೋ ವಿದ್ಯಾರ್ಥಿಗಳು. ನಾವು 7:30 ಬಸ್ ಸ್ಟ್ಯಾಂಡಿಗೆ ಬಂದು, ಇದೇ ಗೋವಿನಕೋವಿ, ನೇಟಿವ್ ಗೋವಿನಕೋವಿನೇ. ನಾವು 7:30 ಬಸ್ ಸ್ಟ್ಯಾಂಡಿಗೆ ಬಂದರು ನಾವು ಬಸ್ ಹತ್ತೋದು ಇಲ್ಲಿ 8:45 9 ಗಂಟೆ ಆಗುತ್ತೆ. ಅದರಲ್ಲಿ ನಾವು ಹೋಗೋ ಅಷ್ಟರಲ್ಲಿ 5ರಿಂದ 6 ನಾನ್ ಸ್ಟಾಪ್ ಬರ್ತಾವೆ. ಅವ್ರ ರೂಲ್ಸ್ ಇರೋದು ಅರ್ಧ ಗಂಟೆ ಒಂದು ನಾನ್ ಸ್ಟಾಪ್ ಬಿಡೋಕ್ಕಂತ. ಆದರೆ ಇವರು 5 ನಿಮಿಷಕ್ಕೆ ಎಲ್ಲರೂ ಸುಮ್ಮನೆ ನಾನ್ ಸ್ಟಾಪ್ ಬಿಡ್ಕೊಂಡು ಬಂದಾರೆ. ಆದ್ದರಿಂದ ಇಲ್ಲಿ ವಿದ್ಯಾರ್ಥಿಗಳು, ಹೆಣ್ಮಕ್ಳಿಗಂತೂ ತುಂಬ ತೊಂದರೆ ಆಗಿದೆ. ಬಸ್ ಬಂದರೆ ಜಗಳ ಆಡ್ಕೊಂತ ಅವರೇ ಫಸ್ಟ್ ಹತ್ತಿ ನಮ್ಮ ಹುಡುಗರನ್ನೇ ಬೀಳಿಸ್ತಿದ್ದಾರೆ. ಆ ರೀತಿ ಪ್ರಾಬ್ಲಮ್ ಆಗಿದೆ. ಆದ್ದರಿಂದ ತಾವು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ, ನಮಗೆ ಕರೆಕ್ಟಾಗಿ ಒಂದು 7:30ರಿಂದ 9:30 ತನಕ ಒಂದು 4 ಬಸ್ ಬಿಡಬೇಕು ಮತ್ತು ನಾನ್ ಸ್ಟಾಪ್ಗಳನ್ನ ಕಮ್ಮಿ ಮಾಡಬೇಕು.
ಈ ಗೋಂಕೋ ವಿಭಾಗದ ಸ್ಟಾಪ್ ಏನಿದೆ, ಇಲ್ಲಿಂದ ಸುಮಾರು ಎಷ್ಟು ವಿದ್ಯಾರ್ಥಿಗಳು ಹೋಗುವಂತದ್ದಾಗ್ತದೆ ಇಲ್ಲಿಂದ ಶಿವಮೊಗ್ಗಕ್ಕೆ ಅಂತ?
ಒಂದು 300ರಿಂದ 400 ಹೋಗ್ಬೋದು ಸರ್. ಯಾಕಂದರೆ ಇಲ್ಲಿ ಈ ಕಡೆ ಸಗನಹಳ್ಳಿ ಅಂತ ಊರಿದೆ, ಮತ್ತು ಅರಬ್ಗಟ್ಟೆ, ನ್ಯಾಮತಿಯಿಂದ ಬರೋರು ಅಲ್ಲಿಂದ ಬರ್ತಾರೆ, ಅರಳಹಳ್ಳಿ, ಕುರುವ, ಒಂದು 7-8 ಗ್ರಾಮಗಳಿಂದ ಇಲ್ಲೇ ಬರ್ತಾರೆ ಬಸ್ಸು. ಯಾಕಂದರೆ ಅವ್ರ ಊರುಗಳಿಗೆ ಸ್ಟಾಪ್ ಇಲ್ಲ, ಹೋಬ್ಳಿ ಅಂತ ಇಲ್ಲಿ ಬಂದು ಇಲ್ಲಿ ಹತ್ತುತ್ತಾರೆ. ಆದ್ದರಿಂದ 300ರಿಂದ 400 ಜನ ಇದ್ದಾರೆ. ಆದ್ದರಿಂದ ಒಂದು 4 ಬಸ್ ವ್ಯವಸ್ಥೆ ಆಗಲೇಬೇಕು ಸರ್.
ಈ ಅಧಿಕಾರಿಗಳು ಇಲ್ಲೇನು ತಮಗೆ ಸಲಹೆ ಏನಾರ ಕೊಟ್ರ, ಬಸ್ ಬಿಡ್ತೀವಿ ಅಥವಾ ಬಿಡಲ್ಲ ಅಂತ ಹೇಳಿ ಅನ್ನೋದು?
ಅದೆಲ್ಲ ಹೇಳಿದೀವಿ ಸರ್, ಆದರೂ ಅವ್ರು ಏನೂ ಆ್ಯಕ್ಷನ್ ತಗೊಂಡಿಲ್ಲ. ಈಗ ಬರ್ತೀನಿ ಅಂದಿದ್ದಾರೆ, DTO ಬರ್ತೀನಿ ಅಂದಾರೆ, ಎಲ್ಲ ಬರ್ತೀನಿ ಅಂದಿದ್ದಾರೆ. ಈಗ ಮಾತಾಡ್ತೀವಿ ಸರ್.
ನಮ್ಮಲ್ಲೇ ಅಣ್ಣ, ನಮ್ಮಲ್ಲೇ ಮಾತು ಬೇಡ, ಇರ್ಲಿ ಬಿಡು, ಇರ್ಲಿ ಬಿಡ್ರಿ.
ನಿಮ್ಮಲ್ಲೇ ಯಾಕೋ ಇವ್ರಿಗೆ ಹೆಲ್ಪ್ ಆಗ್ಲಿ ಅಂತ ನಾವು ಮಾಡಿದ್ವಿ, ನಮ್ಮ ಮೇಲೆ
ಬೆಳಗ್ಗೆ 8 ಗಂಟೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. 4 ನಾನ್ ಸ್ಟಾಪ್ ಗಾಡಿಗಳು ಬಂದಿವೆ, ಒಂದು ಸ್ಟಾಪ್ ಇಲ್ಲ. 9 ಗಂಟೆ ಒಳಗೆ 4 ನಾನ್ ಸ್ಟಾಪ್ ಗಾಡಿಗಳು ಬಂದಿವೆ.
ಎಲ್ಲ ಹರಿಹರ ಡಿಪೋ ಬೇಡಿ.
ಸ್ಟೂಡೆಂಟ್ಗಳಿಗೂ ಬಹಳ ತೊಂದರೆ ಆಗ್ತಿದೆ, ಹೋಗಕ್ ಆಗ್ತಾ ಇಲ್ಲ. ಸ್ಟೂಡೆಂಟ್ಗಳಿಗೆ ಹೋಗಕ್ ಆಗ್ತಾ ಇಲ್ಲ. ಸರಿಯಾದ ಟೈಮಿಗೆ ನಮಗೂ ಪಂಚ್ ಕೊಡ್ತಾ ಇಲ್ಲ. ನಾವು ಲೇಟಾಗಿ ಹೋದ್ರೆ ಪಂಚಿಂಗ್ ನಮ್ಗೆ ಸ್ಟಾಪ್ ಬೇಕಾಗುತ್ತೆ. ಎಲ್ಲರಿಗೂ ಸಮಸ್ಯೆ ಆಗಿದೆ ಸರ್. ನಾನ್ ಸ್ಟಾಪ್ ಗಾಡಿಗಳು ನಮ್ಮ ರೂಟಲ್ಲೇ ತಡೆದಿದೆ ಸರ್. ಯಾಕೆಂದ್ರೆ ಹೋಗೋರಿಗೂ ಬರೋರಿಗೂ ಸಮಸ್ಯೆ. ನಾವು ಇಲ್ಲಿಂದ ಡಿಪೋದಾಗ ಕೇಳಿದ್ರೆ ಇವಾಗ ಬಸ್ ಬರುತ್ತೆ ಅಂತಾರೆ. ಅಲ್ಲಿಂದ ಬರೋದ್ರೊಳಗೆ ಬಸ್ ನಾನ್ ಸ್ಟಾಪ್ ಗಾಡಿಗಳು ಆಗ್ತದೆ.
ಅಲ್ಲ, ನಿಮಗೆ ತೊಂದರೆ ಬೆಳಗ್ಗೆ 8ರಿಂದ 9 ಗಂಟೆ ತನಕ ತೊಂದರೆ ಆಗಿದೆ.
11 ಗಂಟೆ ಬಸ್ ಇಲ್ಲ ಸರ್.
11 ಗಂಟೆವರೆಗೂ ತನಕ ತೊಂದರೆ ಆಗಿದೆ.
11 ಗಂಟೆ ಮುಟ ಸರ್. ಸ್ಟೂಡೆಂಟ್ಗಳೆಲ್ಲ 8 ಗಂಟೆಯಿಂದ 10 ಗಂಟೆ ಒಳಗೆ ಹೋಗ್ತಾರೆ. ಯಾಕಂದ್ರೆ 10 ಗಂಟೆ ಆಲ್ಮೋಸ್ಟ್ ಎಲ್ಲ ಕಾಲೇಜ್ ಸ್ಟಾರ್ಟ್ ಆಗ್ತದೆ.
ಎಲ್ಲ ಬರೋ ಗಾಡಿಗಳು ಹರಿಹರ ಶಿವಮೊಗ್ಗ ಬೋರ್ಡ್.
ಹೋಗಕ್ಕೆ ಸುತ್ತಮುತ್ತಲ ಹಳ್ಳಿಯಿಂದ ಎಲ್ಲ ತುಂಬಾ ಜನ ಒಂದು 7-8 ಹಳ್ಳಿಗಳಿಂದ ಬರ್ತಾರೆ ಸರ್ ಇಲ್ಲಿ. ಯಾಕಂದ್ರೆ ಇದು ಹೋಬ್ಳಿ ಆಗಿರೋದ್ರಿಂದ ಇಲ್ಲಿ ಸ್ಟಾಪ್ ಕೊಟ್ಟಿದ್ದಾರೆ ನಮಗೆ. ಇಲ್ಲಿ ಸುತ್ತಮುತ್ತಲ ಹಳ್ಳಿಯಿಂದ ಬಂದ್ರೆ ಜನ ಫುಲ್ ಆಗುತ್ತೆ, ಹೋಗಕ್ಕೆ ನಮ್ಗೆ ನಾನ್ ಸ್ಟಾಪ್ ಗಾಡಿಗಳು ಜಾಸ್ತಿ ಇದೆ. ಇವಾಗ ನಿಲ್ಸಿರೋದ್ರಲ್ಲಿ
ಅಲ್ಲ, ನಾನ್ ಸ್ಟಾಪ್ ಕಾನ್ಸೆಪ್ಟ್ ಬಿಡಿ, ನಿಮಗೆ ತೊಂದರೆ ಏನಿದೆ ಅದನ್ನ ಹೇಳಿ. ನನಗೆ 8ರಿಂದ.
ಅದೇ ಸರ್ ನಮಗೆ.
ನಮಸ್ತೆ.
ನಮಸ್ತೆ.
ನ್ಯಾಮತಿ ತಾಲೂಕಿನ ಗೋಂಕೋವಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ತೊಂದರೆಯಾಗಿದೆ. ಬೆಳಗ್ಗೆ 7:30ರಿಂದ 11 ಗಂಟೆಗೆ ಅಂತ ಹೇಳಿ ಇವತ್ತು ಬಸ್ ನಿಲುಗಡೆಯನ್ನು ಮಾಡುವಂತ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾವು ಅಂದ್ರೆ KSRTCಯ ಸಬ್ DCಗಳಾಗಿ ಶಿವಮೊಗ್ಗದ ತಾವುಗಳು ಏನು ತೀರ್ಮಾನವನ್ನ ಕೈಗೊಳ್ಳುವಂತ ಕೆಲಸ ತಾವುಗಳು ಮಾಡ್ಬೋದು ಅಂತೇಳಿ.
ಈಗಾಗಲೇ ನಾನು ಎಲ್ಲ ಗ್ರಾಮಸ್ಥರ ಹತ್ರ ಮತ್ತು ವಿದ್ಯಾರ್ಥಿಗಳ ಹತ್ರ ಮಾತಾಡಿದ್ದೀನಿ. ಏನು ಸಮಸ್ಯೆ ಇದೆ ಅಂತಂದನ್ನು ಮಾತಾಡಿದಾಗ ಬೆಳಗ್ಗೆ 8ರಿಂದ 11 ಗಂಟೆ ತನಕ ವಾಹನಗಳ ಸಮಸ್ಯೆ, ಕೆಲವು ಗಾಡಿ ನಿಲ್ಲಿಸೋದಿಲ್ಲ ಅನ್ನೋ ಒಂದು ಇದು ಇದೆ. ಆ ಒಂದು ಕಂಪ್ಲೇಂಟ್ ಮೇರೆಗೆ ನಮ್ಮ ಘಟಕ ವ್ಯವಸ್ಥಾಪಕರು ಹೊನ್ನಾಳಿಯವರಿಗೆ ನಾಳೆಯಿಂದ 3 ದಿವಸ ಇಲ್ಲಿ TC ಹಾಕಿ ಯಾವುದು ಏನು ತೊಂದರೆ ಆಗುತ್ತೆ ಅನ್ನೋದನ್ನು ನೋಡಿಬಿಟ್ಟು ಅದು ವರದಿ ಕೊಡೋಕೆ ಹೇಳಿದ್ವಿ. ಆ ವರದಿ ಅನುಸಾರ ಏನು ತೊಂದರೆ ಆಗಿದೆ, ಹೆಚ್ಚುವರಿ ಬಸ್ ಬೇಕಾದ್ರೆ ಹೆಚ್ಚುವರಿ ಬಸ್ಗಳನ್ನ ನಿಯೋಜನೆ ಇದನ್ನು ಕಾರ್ಯಾಚರಣೆ ಮಾಡೋದಕ್ಕೆ ನಾವು ತಯಾರಿ ಮಾಡ್ಕೊತೀವಿ.
ತಡರಹಿತ ಬಸ್ಸುಗಳನ್ನು ನಿಲ್ಲಿಸಲಿಕ್ಕೆ ಅವರು ತಕರಾರೇನಿಲ್ಲ ಸರ್. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಶಿವಮೊಗ್ಗ ಹೋಗ್ಬೇಕಾದ್ರೆ 1 ಅವರ್ ಸಮಯ ಬೇಕಾಗುತ್ತೆ. ಆ ಸಂದರ್ಭದಲ್ಲಿ 3-4 ಬಸ್ಸುಗಳನ್ನು ಬಿಟ್ಟರೆ ಬೆಳಗ್ಗೆ 7:30ರಿಂದ 11 ಗಂಟೆ ಸಮಯಕ್ಕೆ ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಅವ್ರ ಮನವಿ ಇದೆ. ತೊಂದರೆ ಇವತ್ತು ಅವರಿಂದ ಸ್ವಲ್ಪ ಸಾರ್ವಜನಿಕ ತೊಂದರೆ ಆಗಿದೆ. ಅದು ಕ್ಷಮಾಪಣೆಯನ್ನು ತಮ್ಮ ಎದುರುಗಡೆ ಅವರು ವಿದ್ಯಾರ್ಥಿಗಳು ಸಾರ್ವಜನಿಕರು ಕೇಳಿದ್ದಾರೆ. ತಾವು ಆ ಸಂದರ್ಭಕ್ಕೆ ಬಸ್ ಬಿಡುವಂಥ ವ್ಯವಸ್ಥೆ ಮಾಡ್ಬೋದೇನೋ ಅಂತ ಹೇಳಿ.
ಇಲ್ಲ, ಖಂಡಿತವಾಗಿಯೂ ನಾವು KSRTC ಇರೋದೇ ನಮ್ಮ ಇದು ಪ್ರಯಾಣಿಕರ ಒಂದು ಇದಕ್ಕೆ ಅವರ ಪ್ರಯಾಣಿಕರು ಮತ್ತು ವಿದ್ಯಾರ್ಥಿಗಳಿಗೆ ಅನಾನುಕೂಲತೆ ಆಗ್ತಾ ಇದೆ ಅಂತಂದರೆ ಅದನ್ನು ಸರಿಪಡಿಸಿ ನಾವು ವ್ಯವಸ್ಥೆ ಮಾಡುತ್ತೇವೆ ಅಂತಂದು ಮಾಡೋದಕ್ಕೆ ಈಗಾಗಲೇ ನಾವು ಅದೇ ಇದನ್ನು ಹೇಳಿದ್ದೇವೆ. ನಾಳೆಯಿಂದ ನಮ್ಮ ಇದು ಹೊನ್ನಾಳಿ ಘಟಕದಿಂದ ಸಂಚಾರ ನಿಯಂತ್ರಕರು ಇಲ್ಲಿ ಬರ್ತಾರೆ. ಯಾವ್ಯಾವ ಬಸ್ ಸ್ಟಾಪ್ ನಿಲ್ಲಿಸೋದಿಲ್ಲ, ನಿಲ್ಲಿಸ್ತವೆ ಅನ್ನೋದನ್ನು ನೋಡಿಬಿಟ್ಟು ಏನು ತೊಂದರೆ ಆಗುತ್ತೆ, ಮಕ್ಳಿಗೇನು ತೊಂದರೆ ಆಗುತ್ತೆ, ಗ್ರಾಮಸ್ಥರಿಗೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನು ಇದನ್ನು ಪರಿಶೀಲನೆ ಮಾಡಿ ನಮಗೆ ವರದಿ ಕೊಟ್ಟಾಗ ಅದನ್ನು ತಕ್ಕಂತೆ ಒಂದು ಗಾಡಿ ಬೇಕೋ ಎರಡು ಗಾಡಿ ಬೇಕೋ, ಸಮಯಕ್ಕೆ ಯಾವ ಸಮಯದಲ್ಲಿ ಇದು ತೊಂದರೆ ಆಗ್ತಾೈತಿ ನೋಡ್ಕೊಂಡು ಹೆಚ್ಚುವರಿ ವಾಹನನ ವ್ಯವಸ್ಥೆಯನ್ನು ಮುಂದಿನ ದಿನದಲ್ಲಿ ಮಾಡ್ತೀವಿ.
ನಮಸ್ತೆ.
ನಮಸ್ತೆ, thank you.